ಮೂಗೂರು ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ಜಾತ್ರಾ ಮಹೋತ್ಸವವನ್ನ ಕುರಿತು ಪಾರು ಪತ್ರಿಕಾರರು ಶ್ರೀ ಎಂ ಬಿ ಸಾಗರ್ ಮಾತನಾಡಿದರು. ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ತನಕ ಆಸ್ಥಾನ ಅಂಕುರಾರ್ಪಣಾ ಸ್ಥಾನ ಒಪ್ಪಿಸುವುದು, ಪೂರ್ಣಾಭಿಷೇಕ, ಒದೆ ಉತ್ಸವ, ಶೇಷ ವಾಹನೋತ್ಸವ, ರಾತ್ರಿ ಪಕ್ಷಿ ವಾಹನೋತ್ಸವ, ತಿಮ್ಮ ವಾಹನೋತ್ಸವ, ರಾತ್ರಿ ಚಂದ್ರಮಂಡಲ ಉತ್ಸವ, ಬಂಡಿ ಉತ್ಸವ, ರುದ್ರಾಕ್ಷಿ ಮಂಟಪೋತ್ಸವ, ತೆಪ್ಪೋತ್ಸವ, ಹೂವಿನ ಪಲ್ಲಕ್ಕಿ, ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ರಥೋತ್ಸವ, ರಾತ್ರಿ ಆನೆ ವಾಹನೋತ್ಸವ, ಅಮ್ಮನವರ ಹೊಸಳ್ಳಿಗೆ ಚಿಗುರು ಕಡಿಯುವುದು ಹಾಗೂ ಹಾಳು ಪಲ್ಲಕ್ಕಿ ಉತ್ಸವ, ಪೂರ್ಣ ಅಭಿಷೇಕ ಇನ್ನು ಮುಂತಾದ ಉತ್ಸವಗಳು ನೆರವೇರಲಿವೆ. ಈ ಜಾತ್ರಾ ಮಹೋತ್ಸವಕ್ಕೆ ಗ್ರಾಮದ ಎಲ್ಲ ಜನಾಂಗದ ಯಜಮಾನರು, ಮುಖಂಡರು, ಅರ್ಚಕರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು, ಸಮಸ್ತ ಗ್ರಾಮಸ್ಥರು ಭಕ್ತಾದಿಗಳಿಗೆ ಶುಭ ಕೋರಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ದಾರೆ. Bureau report T S Shashikant, N K S T V four, Mysuru.
Sir, ನನ್ನ ಹೆಸರು ರವಿ ಶಾಸ್ತ್ರಿ ಅಂತೇಳಿ. ನಾವು ವಂಶ ಪಾರಂಪರ್ಯವಾಗಿ ಈ ದೇವಸ್ಥಾನದಲ್ಲಿ ವೃತ್ತಿಯನ್ನು ಪೂಜಾ ವೃತ್ತಿಯನ್ನು ನಿರ್ವಹಿಸ್ಕೊಂಡು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಂದೆ ಹೆಸರು ಬಂದು ಎಂ ಬಿ ಸುಂದರಪ್ಪ ಅಂತೇಳಿ. ಅವರು ಕೂಡ ಈ ಒಂದು ಕ ಈ ಪೂಜಾ ವೃತ್ತಿಯನ್ನೇ ಅನುಸರಿಸ್ಕೊಂಡು ಬಂದಿದ್ದಾರೆ. ಅದೇ ಇದನ್ನು ನಾನು ವಂಶ ಪಾರಂಪರ್ಯವಾಗಿ ನಾವು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನದ ಇತಿಹಾಸ ಏನ್ ಹೇಳುತ್ತೆ ಸರ್?
ಇತಿಹಾಸ ಸರ್, ಹಿಂದೆ ನಮಗೆ ತಿಳಿದ ಮಟ್ಟಕ್ಕೆ ನಮ್ಮ ಪೂರ್ವಜರು ಹೇಳಿರುವಂಗೆ ಇಲ್ಲಿ ಒಬ್ಬ ರಾಜ ಇದ್ರಂತೆ ಹಿಂದೆ. ಆ ರಾಜರು ಯುದ್ಧಕ್ಕೋಸ್ಕರ ದಂಡೆತ್ತೋಗಿರ್ಬೇಕಾದ್ರೆ ವಿಶ್ರಾಂತಿಗೋಸ್ಕರ ಆ ಕಡೆ ಅಂತ ಬರ್ಬೇಕಾದ್ರೆ ಮುಸ್ಸಂಜೆ ಆಗಿರುತ್ತೆ. ಅಲ್ಲಿ ಹೊಸಳ್ಳಿ ಅಂತ ಇದೆ, ಅಂದ್ರೆ ಅದು ಊರಲ್ಲ, ಆವಾಗ ಒಂದು ತೋಪು ಮತ್ತು ಒಂದು ಕೆರೆ ಇರ್ತದೆ. ಅಲ್ಲಿ ವಿಶ್ರಾಂತಿಗೋಸ್ಕರ ಅವರು ಬೀಳ್ಬಿಡ್ತಾರೆ. ಯಾರು? ರಾಜ ಮತ್ತು ಕುದುರೆ ಮತ್ತು ಆನೆ ಮತ್ತು ದೂತರು ಎಲ್ಲರೂ ಕೂಡ ಅಲ್ಲಿ ವಿಶ್ರಾಂತಿಗೋಸ್ಕರ ಬೀಳ್ಬಿಟ್ರೆ ಅವರು ರಾಜ ಸ್ವಲ್ಪ ಅಂದರೆ ನಿದ್ರಾವಸ್ಥೆಗೆ ಹೋಗ್ತಾರೆ. ಅವರು ಹೋದಂಥ ದೂತರು ಎಲ್ಲ ಕೆರೆ ಇದೆಯಲ್ಲ ಪಕ್ಕದಲ್ಲಿ, ಅಲ್ಲಿ ಹಂಗಂಗೆ ನಿಂತಿರ್ತಾರಂತೆ. ಆವಾಗ ಕಣ್ಬಿಟ್ಟು ನೋಡೋ ಅಷ್ಟರಲ್ಲಿ ಈ ರಾಜ ಕತ್ಲಾಗಿರುತ್ತೆ ಸುತ್ತ, ಯಾರು ಬಂದು ಏಳಿಸ್ತಾ ಇಲ್ವಲ್ಲ ನನ್ನ, ಏನಿದು ಗೋಚರ ಅಂತ ಹೇಳ್ಬಿಟ್ಟು ಸುತ್ತ ನೋಡೋ ಅಷ್ಟರಲ್ಲಿ ಅವರು ಕತ್ಲಾಗಿರುತ್ತೆ, ಅವರು ಕೆರೆನಲ್ಲಿ ಹಂಗಂಗೆ ನಿಂತಿರ್ತಾರಂತೆ. ಆವಾಗ ಇದು ದುಷ್ಟಶಕ್ತಿನೋ ಅಥವಾ ಶಿಷ್ಟಶಕ್ತಿನೋ ಅಂತ ಒಂದು ಏನು ಮಾಡೋದು, ಇದು ಪರೀಕ್ಷೆ ಮಾಡಲೇಬೇಕಲ್ಲ ಅಂತೇಳಿ ಆ ರಾಜ ಒಂದು ಜೋಳದ ಗಡ್ಡಿನ ತಳ್ಕೊಂಬಾಡ್ಕೊಂಬಾಡಿ ನೆಡ್ತಾರಂತೆ. ಇದೇನಾದರೂ ಚಿಗುರು ಬಂದರೆ ನಾನು ದೈವಶಕ್ತಿ ಅಂತ ನೆಮ್ ನಂಬ್ತೀನಿ, ಅಥವಾ ಇದು ಚಿಗುರು ಬರಲಿಲ್ಲ ಅಂದರೆ ಇದು ದುಷ್ಟಶಕ್ತಿ ಅಂತ ನಾನು ನಂಬ್ಕೊಳ್ತೀನಿ ಅಂತೇಳಿ ಒಂದು ಜೋಳದ ಕಡ್ಡಿನ ತಳ್ಕೊಂಬಳ್ಕೊಂಬಾಡಿ ಅವರು ಅಲ್ಲಿ ಆ ಸ್ಥಳದಲ್ಲಿ ನೆಡ್ತಾರೆ. ಅದು ಚಿಗುರು ಬರುತ್ತೆ. ಆವಾಗ ನಾನು ಈ ಒಂದು ಪ್ರತಿಜ್ಞೆಯನ್ನು ಮಾಡಬಾರ್ದಾಗಿತ್ತು, ಮಾಡಿದ್ದು ನಂದು ಅಪರಾಧ ಆಗಿದೆ. ಆ ಮಾಡಬೇಕಾದ್ರೆ ಅವರು ಮುಂಚಿತವಾಗೇ ಇದು ರಾಜಧಾನಿ ಯಾರಿಗೆ, ಆ ರಾಜರಿಗೆ, ನನ್ನ ರಾಜಧಾನಿಲಿ ನಾನು ದೈವಶಕ್ತಿ ಆದರೆ ನಾನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಕೊಳ್ತೀನಿ ಅಂತ ಅಲ್ಲಿ ಪ್ರತಿಜ್ಞೆ ಮಾಡಿ ಆ ನಂತರ ಆ ಒಂದು ಜೋಳದ ಕಡ್ಡಿನ ನೆಡ್ತಾರೆ.
ಅದೇ ರೀತಿಯಾಗಿ ಚಿಗುರು ಬಂದಾಗ ನಾನು ಏನು ಪ್ರತಿಜ್ಞೆ ಮಾಡಿದ್ದೆ ಅದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಬಂದು ನೆಲೆಸ್ಬೇಕು ಅಂತ ಅಲ್ಲಿ ಕೇಳ್ಕೊಳ್ತಾರೆ. ಆ ಜೋಳದ ಕಡ್ಡಿ ಚಿಗುರು ಬಂದ ಮೇಲೆ ನಾನು ಮಾಡೋದು ತಪ್ಪಾಯಿತು, ತಮ್ಮ ಹೆಸರೇನು ಅಂತ ಹೇಳಿ ಕೇಳಿದಾಗ ಒಂದು ಅಶರೀರವಾಣಿ ಬಂದು ನನ್ನ ಹೆಸರು ತ್ರಿಪುರ ಸುಂದರಿ ಅಂತ ಹೇಳಿ ನುಡ್ದಂಗಾಗಿ ಅವ್ರ ಕಣ್ಮುಂದೆ ಈ ಒಂದು ಪ್ರತಿಬಿಂಬ ಬಂದಂಗಾಗಿ ಇಲ್ಲಿ ಬಂದು ಅವರು ಆ ತಾಯಿಯ ಏನು ಪ್ರಾರ್ಥನೆ ಮಾಡ್ಕೊಂಡಿದ್ರು ಅದೇ ರೀತಿಯಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ರು.
ಈ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? They ತಾಯಿ ನೋಡನ್ನ ನಂಬಿ ಬರ್ತಾ ಇದ್ದಾರೆ, ಅವ್ರು ಯಾವ ರೀತಿ ಒಳಿತು ಮಾಡ್ತಾ ಇದ್ದಾಳೆ?
ತಾಯಿ ತಾಯಿ ನಂಬಿ ಬಂದವ್ರಿಗೆ ಸರ್, ಬಂದು ಒಂದು ಸಾರಿ ಬಂದು ದರ್ಶನ ಮಾಡಿ ಹೋದವ್ರಿಗೆ ಮತ್ತೆ ಬರಬೇಕು ಅಂತನ್ನೋದು ಅವರಲ್ಲೇ ಆ ಭಾವಪೂರ್ವಕವಾಗಿ ಬರುತ್ತೆ. ಜೊತೆಗೆ ಇನ್ನೊಂದು ಏನಾಗಿದೆ ಅಂದರೆ, ತುಂಬ ಜನರಿಗೆ ಇಲ್ಲಿ ಬಂದು ದರ್ಶನ ಮಾಡಿದವ್ರಿಗೂ ಸುಧಾ ಒಳ್ಳೇದಾಗಿದೆ. ನಮ್ಮ ಮನೆ ದೇವರು ಅಂತ ಬರೋರು ಅಲ್ಲದೆ ಬೇರೆ ಭಕ್ತರು ಕೂಡ ತುಂಬ ಇಲ್ಲಿ ನಂಬ್ಕೊಂಡು ಬಂದು ಒಳ್ಳೆ ಫಲವನ್ನು ಪಡ್ಕೊಂಡು ಹೋಗಿದ್ದಾರೆ. ಸುಮಾರು ನಿದರ್ಶನಗಳು ನಮ್ಮಲ್ಲಿವೆ ಸರ್.
ತಾವು ಎಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀರಾ ಸರ್?
ಸರ್, ನಾನು ಹೆಚ್ಚು ಕಡಿಮೆ ಒಂದು ಮೂವತ್ತ್ನಾಲ್ಕು ವರ್ಷದಿಂದ ಮಾಡ್ತೀನಿ ಸರ್.
ನಾನು ಮೂಗೂರು ದೇವಸ್ಥಾನ ತಿಬ್ಬಾದೇವಿ ತ್ರಿಪುರ ದೇವಸ್ಥಾನದ ಪಾರ್ಪತ್ಯದಾರ ಸಾಗರ್ ಅಂತ. ನಾನು ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಈ ದೇವಸ್ಥಾನಕ್ಕೆ ಅಪಾಯಿಂಟ್ ಆಗಿದ್ದೀನಿ. ನಮ್ಮ ಇಲ್ಲಿ ಜಾತ್ರೆ ವಿಶೇಷ ಏನಂತಂದರೆ, ಐದು ದಿನ ವಿಶೇಷ ಇರುತ್ತೆ ಸರ್. ಮೊದಲನೇ ದಿನ ಬಂಡಿ ಉತ್ಸವ ಅಂತ. ಆ ಬಂಡಿ ಉತ್ಸವ ತುಂಬ ವಿಜೃಂಭಣೆಯಿಂದ ನಮ್ಮ ಇಲ್ಲ ಇರುವಂಥ ಮೂಗೂರಿನ ಜನ ಮತ್ತು ಅಕ್ಕಪಕ್ಕದ ಜನಗಳೆಲ್ಲ ಸೇರಿ ಅವ್ರ ರಾಸುಗಳನ್ನು ತಗೊಬಂದು ಬಂಡಿ ಕಟ್ಟಿ ಬಂಡಿ ಓಡಿಸ್ತೀವಿ ಸರ್. ನಮ್ಮ ಇಲ್ಲಿ ಬಂಡಿ ಉತ್ಸವಕ್ಕೆ ಸುತ್ತ ಐದು ಊರು ಏಳು ಊರಿಂದ ಬಂಡಿಗಳು ಬರ್ತಾ ಇದ್ವು. ಈಗ ಒಂದು ಐದು ಊರಿಂದ ಬರ್ತಾ ಇದೆ, ಈ ಒಂದು ಏಳು ಊರಿಂದ ಬಂಡಿ ಬರ್ತಾ ಇದ್ವಿ. ನಾವು ಬಂಡಿ ಹಬ್ಬ ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ಈ ರಾಸುಗಳು ಕಟ್ಟಿ ಎಲ್ಲ ತುಂಬ ವಿಜೃಂಭಣೆ ಮುಗಿಸುತ್ತದು. ಅದಾದ ನಂತರ ಅದರ ನಾಳೆಗೆ ತೆಪ್ಪೋತ್ಸವ ಅಂತ ಮಾಡ್ತಾ ಇದ್ವಿ. ತೆಪ್ಪೋತ್ಸವ ತುಂಬ ಚೆನ್ನಾಗಿ ನಡೀತದೆ. ಹೂವಿನ ಪಲ್ಲಕ್ಕಿ ಉತ್ಸವ ಅಂತ. ಆ ಹೂವಿನ ಪಲ್ಲಕ್ಕಿ ಉತ್ಸವ ದೇವರು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅಲಂಕಾರ ಇರ್ತದೆ ಹೂವಿನ ಪಲ್ಲಕ್ಕಿ ಉತ್ಸವಕ್ಕೆ. ಅದಾದ ನಂತರ ನೀವು ನೋಡಿದಂಗೆ ಇಲ್ಲಿ ನಮ್ಮ ರಥ ಇದೆ, ರಥ ರಥೋತ್ಸವ ಅಂತ. ರಥೋತ್ಸವ ತುಂಬ ವಿಜೃಂಭಣೆ ನಡೆದಿದೆ ಸರ್ ನಮಗೆ. ಅದಾದಮೇಲೆ ನಿನ್ನೆ ಸಹ ಚಿಗುರು ಆಗಿದೆ, ಯಾವುದು ಮೂಗುರು ಚಿಗುರು ಅಂತ. ಆ ಚಿಗುರು ಏನು ವಿಶೇಷ ಅಂತಂದರೆ, ಒಂದು ದಿನಕ್ಕೆ ಚಿಗುರು ಬರುತ್ತೆ ನಮ್ಮಲ್ಲಿ. ಎಲ್ಲಿ ಹಿಂದಿನ ದಿನ ಹೋಗಿ ಅದು ಮರದ ಇದು ಮಾಡಿರ್ತೀವಿ, ಅದು ನಾಳೆಗೆ ಒಂದೇ ದಿನಕ್ಕೆ ಚಿಗುರು ಬರುತ್ತೆ. ತಾಯಿ ಶಕ್ತಿ ಅದು, ಎಲ್ಲಿ ಒಂದು ತಾಯಿ ಶಕ್ತಿ ಇದೆ. ಅದಾದ ನಂತರ ಇವತ್ತು ನಮಗೆ ವೈಮಾಳಿಗೆ ಉತ್ಸವ, ದೇವ್ರ ಗುಡಿ ನುಗ್ಗುತ್ತೆ ಅಂತ ನಮ್ಮ ಊರಲ್ಲಿ ನಾವು ಹೇಳ್ತೀವಿ. ವೈಮಾಳಿಗೆ ಉತ್ಸವ, ದೇವ್ರ ಗುಡಿ ನುಗ್ಗುತ್ತೆ ಅಂತ ನಮ್ಮ ಇಲ್ಲಿ ಭಾಷೆ ನಾವು ಹೇಳ್ಕೊತೀವಿ. ಅದು ದೇವರು ಇವತ್ತು ಗುಡಿ ನುಗ್ಗೋದ್ರೆ ಇನ್ನು ಬರೋದು ನೆಕ್ಸ್ಟ್ ಜಾತ್ರೆಗೆ ಇದೆ, ಮುಂದಿನ ವರ್ಷಕ್ಕೆ ನಮ್ಮ ಜಾತ್ರೆ ಬರುತ್ತೆ ಸರ್.
ಪ್ರತಿ ವರ್ಷನೂ ತಾವು ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಾ.
ಹೌದು ಸರ್, ತುಂಬ ವಿಜೃಂಭಣೆ ಸರ್.
ಆ, ಎಷ್ಟು ಊರು ಜನ ಸೇರ್ತಾರೆ ಸರ್?
ಎಷ್ಟು ಜನ ನಮಗೆ ತುಂಬ ಇಲ್ಲಿಗೆ ನಮಗೆ ಈ ಕನಕಪುರ ತಾಲೂಕು, ರಾಮನಗರ ತಾಲೂಕು ಜಿಲ್ಲೆ, ಅಪ್ ಟು ಬೆಂಗಳೂರು ಸಿಟಿಯಿಂದ ಮತ್ತು ತಮಿಳುನಾಡಿಂದ ತುಂಬ ಜನ ಬರ್ತಾರೆ ಸರ್ ನಮ್ಮ ಇಲ್ಲಿಗೆ. ಈಗ ಕಮ್ಮಿ ಅಂದ್ರೆ ಒಂದು ಈಗ ಆಲ್ರೆಡಿ ನನ್ನ ಇಷ್ಟ ಒಂದು ಲಕ್ಷ ಜನ ಮೇಲೆ ಬಂದು ಹೋಗಿದ್ದಾರೆ, ದರ್ಶನ ಮಾಡಿ ಹೋಗಿದ್ದಾರೆ. ಅಷ್ಟು ಜನ ಈ ಸಲ ಈ ಸಲ ಮಾತ್ರ ತುಂಬ ಜನ ಬಂದಿದೆ ಸರ್. ವಿಜೃಂಭಣೆ ತುಂಬ ವಿಜೃಂಭಣೆಯಿಂದ ನಮ್ಮ ಜಾತ್ರೆ ಆಗಿದೆ ಈ ಸಲ ತುಂಬ.
ಈ ತಾಯಿಯ ಇತಿಹಾಸ ಏನ್ ಹೇಳುತ್ತೆ ಸರ್?
ಸರ್, ತಾಯಿ ಇತಿಹಾಸ ಅಂತಂದರೆ ಇದು ನಮ್ಮ ತಾಯಿದು ಆವಾಗಲಿಂದ ಸರ್ ಇದು ದೇವರು ಇಲ್ಲಿ ಚಿಗುರು ಕಡೆಯ ವಿಚಾರವಾಗಿ ಬಂದಾಗ ತಾಯಿ ಇಲ್ಲಿ ಇರುತ್ತೆ ಸರ್. ಈಗ
ಅದೇ ಚಿಗುರು, ಅದೇ ನಾವು ಕೇಳ್ಪಟ್ಟ ಚಿಗುರು ಕಡೆ ಯಾವ ರೀತಿ ಅದು ನೀವು ಕಣ್ಣಾರ ಕಂಡಿದ್ದೀರಾ, ಏನದು?
ಸರ್ ಆವಾಗಿದೆ ಸರ್, ಅವಾಗೆಲ್ಲ ಕ್ಯಾಮ್ರಾ ಎಲ್ಲ ಇಟ್ಟಿದ್ದಾರೆ, ಎಲ್ಲ ನೋಡಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ ಸರ್.
ಹಾಂ,
ಇದೇ ರೀತಿ ಯಾರೋ ಬಂದರು, ಒಬ್ಬರು ಕ್ಯಾಮ್ರಾ ಇಟ್ಟಿದ್ರು, ಫಿಟ್ ಮಾಡಿದರು ಯಾವುದೋ ಒಂದು ಇದರಲ್ಲಿ, ಅದನ್ನು ಎಲ್ಲ ಅಪ್ರೂವ್ ಆಗಿದೆ ಸರ್ ನಮ್ಮಲ್ಲಿ ಚಿಗುರದೆಲ್ಲ. ಅದು ಬ್ಲರ್ ಆಗಿದೆ, ಫುಲ್ ಬ್ಲರ್ ಆಗಿರುತ್ತೆ ಆ ಟೈಮಲ್ಲಿ, ಬ್ಲರ್ರೇ ಆಗಿದೆ.
ಬ್ಲಾಂಕೆಟ್ ಆಗಿ
ಸಿ ರೆಕಾರ್ಡಿಂಗ್ಗೋಸ್ಕರ ಕ್ಯಾಮ್ರಾನೇ ಇಟ್ಟು ಬಂದಿದ್ರು, ಅದು ಬ್ಲರ್ ಆಗಿದೆ ಸರ್ ಆ ಥರ. ಆಮೇಲೆ ನಮ್ಮಲ್ಲಿ ದೇವಸ್ಥಾನಕ್ಕೆ ಏನಾಗಿದೆ ಅಂತಂದರೆ
ಆ ಚಿಗುರ್ನ ಅರಮನೆ ಕಳಿಸ್ಕೊಡ್ತೀರಿ ಅಂತಲ್ಲ ಸತ್ಯ ಸರ್?
ಅರಮನೆಗೆ ಹೋಗ್ತಾರೆ ಸರ್, ಅರಮನೆಗೆ ಹೋಗುತ್ತೆ ಅದು ಇದು ಅರ್ಸ್ಕ ಒಡೆತನಕ್ಕೆ ಮನೆ ದೇವರು ಸರ್ ಇದು.
ದೇವರು ಅವ್ರಿಗೆ ಮನೆ ದೇವರು. ಹಾಂ ಹಾಂ
ಅದು ಹಳೆ ಬಿಲ್ಡಿಂಗ್ ಇದೆ ನಮ್ಮಲ್ಲಿ ಪಕ್ಕ. ಫಸ್ಟ್ ಅವ್ರ ಅರಸುಗಳು ಸಹ ರಾಜ ಮನೆ ತಂದ್ರೆ ಬಂದು ಇಲ್ಲಿ ಉಳಿತಾ ಇದ್ರು. ನಮೀಗ ಅರಮನೆ ಚಿಹ್ನೆ ಸರ್ ನಮ್ಮ ಹತ್ರ ಸುಮಾರು ಇರೋದಿಲ್ಲ, ದೇವರಿಗೆ ಬರೋದ ಬಂದಿರೋದೆಲ್ಲ ಹಳೆ ಚಿಹ್ನೆ. ಅದೇ ತುಂಬ ಅರಮನೆಯಿಂದ ನಮಗೆ ಉಡುಗೊರೆಯಾಗಿ ಬಂದಿರೋದು ಚಿಹ್ನೆಗಳಿರೋದು ಸರ್ ತಾಯಿ.
ಇದಕ್ಕೆ ಎಲ್ಲ ಪ್ರತಿ ವರ್ಷನೂ ಕೂಡ ಪ್ರತಿಯೊಂದು ಗ್ರಾಮಸ್ಥರು ಸೇರಿ ಇಷ್ಟು ವಿಜೃಂಭಣೆಯನ್ನ ಮಾಡ್ತೀರಾ ಸರ್?
ಪ್ರತಿ ಪ್ರತಿಯೊಂದು ಗ್ರಾಮದ ಸರ್ ನಮ್ಮ ಊರಲ್ಲಿ ಸರ್ ಪ್ರತಿ ಜನಾಂಗದ ಎಲ್ಲ ಜನಾಂಗದಲ್ಲೂ ಸೇರಿ ಹಬ್ಬ ಮಾಡ್ತೀವಿ ಸರ್. ಪ್ರತಿಯೊಬ್ಬ ಜನಾಂಗಕ್ಕೂ ಒಂದೊಂದು ಜವಾಬ್ದಾರಿಗಳಿದೆ ಸರ್ ನಮ್ಮ ಊರಲ್ಲಿ.
ಈ ತಾಯಿ ವಿಶೇಷತೆ ಏನಿದೆ ಸರ್?
ಸರ್ ವಿಶೇಷತೆ ಅಂದರೆ ಇದು ಚಿಗುರು ಬರುತ್ತೆ ಒಂದಿನದಲ್ಲಿ. ಮತ್ತು ತಾಯಿ ತುಂಬ ಶಕ್ತಿಶಾಲಿ ಸರ್. ನೀವು ಮನಸ್ಸಲ್ಲಿ ನೀವು ಶ್ರೀಚಕ್ರ ಮೇಲೆ ತಾಯಿ ಇರೋದು ಇದರಲ್ಲಿ.
ಅದಕ್ಕೆ
ಆಮೇಲೆ ತಾಯಿ ರುದ್ರಾಕ್ಷಿ ಅಭಿಷೇಕ ಅಂತ ಎಲ್ಲ ಮಾಡ್ತಾರೆ ಸರ್ ನಮ್ಮಲ್ಲಿ. ಆಮೇಲೆ ತಾಯಿ ಇದು ಶಕ್ತಿ ಇದೆ ಸರ್ ನಿಮಗೆ ಅದನ್ನು ಯಾರು ಅನುಭವ ಆಗಿರ್ತಾರೆ, ಅವ್ರು ಬಂದು ಮನಸ್ಸು ಬಿಚ್ಚಿ ಯಾರು ಮಾತಾಡ್ತಾರೆ, ತಾಯಿ ಮುಂದೆ ನಿಂತ್ಕೊಂಡು ಕಷ್ಟ ಹೇಳ್ಕೊಂಡು ಯಾರು ಮನಸ್ಸು ಬಿಚ್ಚಿ ಮಾತಾಡಿರ್ತಾರೆ ಮಾಡಿರ್ತಾರೆ, ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಸರ್. ಅಂದರೆ ಅವ್ರ ಮನಸ್ಸು ಮನೋಭಾವನೆಗಳು. ನಮ್ಮಲ್ಲಿ ಹೂವಿನ ಸೀರೆ ಅಂತ ಮಾಡ್ತೀವಿ ಸರ್, ಇದನ್ನು ಯಾವುದನ್ನ ಹೂವಿನ ಸೀರೆ ಅಂತ ಮಾಡ್ತೀವಿ. ಅದನ್ನು ಅರಸ್ಕೋತಾರೆ ಸರ್ ತುಂಬ ಜನ. ನನಗೆ ಒಳ್ಳೇದಾದರೆ ತಾಯಿ ನಂಗೆ ಒಳ್ಳೇದು ಮಾಡ್ಕೊಡವ, ನೀನು ಬಂದು ನಾನು ಆಷಾಢದಲ್ಲಿ ಹೂವಿನ ಅಲಂಕಾರ ಮಾಡಿಸ್ಕೊಡ್ತೀನಿ ದೇವ್ರಿಗೆ ಅಂತ. ಅಲ್ಲಿ ನಮ್ಮಲ್ಲಿ ಅದೊಂದು ರೆಗ್ಯುಲರ್ ಸರ್, ಅದು ಯಾವುದು ಹೂವಿನ ಸೀರೆ ಹೂವಿನ ಅಲಂಕಾರದ್ದು ರೆಗ್ಯುಲರ್.
ಹ್ಞೂ ಹ್ಞೂ ಸರ್.
ಅಂದರೆ ನೀವು ನಾನೊಬ್ಬ ಭಕ್ತ, ನಾನು ಅರಸ್ಕೊಂಡಿರ್ತೀನಿ ತಾಯಿಗೆ, ನನಗೆ ಒಳ್ಳೇದಾದ್ರೆ ತಾಯಿ ಬಂದು ನಿಮ್ಮ ನಿನ್ನ ಇಷ್ಟ ನಿನ್ನ ಇಷ್ಟ ಎಲ್ಲ ನನ್ನ ನನ್ನ ಮನಸ್ಸಿಗೆ ಆದ್ರೆ ತಾಯಿ ಒಳ್ಳೇದಾದರೆ ನಾನು ನಿಮ್ಗೆ ಬಂದು ನಾನು ಹೂವಿನ ಅಲಂಕಾರ ಮಾಡ್ಕೊಡ್ತೀನಿ ಅಂತ.
ನಾನು ಅವ್ರ ಇಷ್ಟಾರ್ಥಗಳು ನೆರವೇರಿದಾಗ
ಅದು ತುಂಬ ನಡೆಯುತ್ತೆ ಸರ್ ನಮ್ಮ ದೇವರು.
ಪ್ರತಿದಿನನೂ ಈ ತಾಯಿಗೆ ಪೂಜೆ ಇರುತ್ತೆ
ಪೂಜೆ ಪ್ರತಿದಿನ ಇರುತ್ತೆ ಸರ್. ಪ್ರತಿದಿನ ಒಂದು ಮುನ್ನೂರ ಅರವತ್ತೈದು ದಿನ ಒಂದು ದಿನ ತಾಯಿ ಪೂಜೆ ತಪ್ಪಲ್ಲ, ಪ್ರತಿದಿನ ಪೂಜೆ ಇದ್ದೇ ಇರುತ್ತೆ ಸರ್.
ಹಾಂ ಸರ್, ಅದೇ ಒಡವೆ ಬಗ್ಗೆ ಹೇಳ್ತಾ ಇದ್ರಿ.
ಸರ್ ಒಡವೆ ಅಂದರೆ ನಾವು ಅದೇ ಉತ್ಸವ ಅಂತ ಮಾಡ್ತೀವಿ ಸರ್. ಜಾತ್ರೆಗೆ ಮುಂಚೆ ಐದು ದಿನ ಮುಂಚೆ ಆ ಅದೇ ಉತ್ಸವದ ದಿನ ನಾವು ಟ್ರೆಜರಿ ಒಡವೆ ಇರುತ್ತೆ ಸರ್. ಅದು ಅದೇ ಉತ್ಸವ ಮಾಡ್ಕೊಂಡು ನಾವು ನರಸೀಪುರ ಟ್ರೆಜರಿ ಆಫೀಸಿಂದ ಚಿನ್ನ ತಗೊಬರ್ತೀವಿ ಸರ್, ಒಡವೆಗಳು ತಗೊಬರ್ತೀವಿ, ಆಭರಣಗಳು ತಗೊಬರ್ತೀವಿ ತಾಯಿ.
ಪ್ರತಿ ಸಲನೂ ತರ್ಬೇಕಾದ್ರೆ ಪೊಲೀಸ್ ಸಿಬ್ಬಂದಿ ಜೊತೆಗೂಡೆ ತರ್ತೀರ ನೀವು?
ಹಾಂ ಸರ್ ಇರ್ತದೆ ಸರ್. ನಾವು ಪ್ರತಿ ವರ್ಷ ಬರ್ಬೇಕಾದ್ರೆ ಮುಡಿಗಾಡು ಇರ್ತದೆ ಸರ್, ಮುಡಿಗಾಡು ಅಂತ ಕಳಿಸ್ಕೊಡ್ತಾರೆ ನಮಗೆ ಮೈಸೂರಿಂದ. ಆ ಮುಡಿಗಾಡು ಆ ಒಡವೆ ಜೊತೆಗೆ ಬರ್ತದೆ ಸರ್. ಆ ಒಡವೆ ಹೋಗ್ಬೇಕಾದ್ರೆ ಜೊತೆಗೆ ಕರ್ಕೊಂಡು ಹೋಗ್ತೀವಿ ಸರ್ ಅವರು.
ಓಕೆ, ಕೊನೆಯದಾಗಿ ಜನತೆಗೆ, ಈ ಮೂಗೂರು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಇಷ್ಟೆಲ್ಲ ಕಾರ್ಯಕ್ರಮ ನಡೀತು.
ಸರ್ ಮೂರು ಸರ್ ಮೂಗು ಜನತೆಗೆ ನಾವು ತುಂಬ ಚಿರಋಣಿಯಾಗಿರ್ತೀವಿ ಸರ್ ಈ ವಿಷಯದಲ್ಲಿ. ಯಾಕಂದರೆ ಪ್ರತಿ ಜನಾಂಗದವರು ಪ್ರತಿ ಒಂದು ಕೋಮಲ್ಲು ಎಲ್ಲರೂ ಅವ್ರವ್ರ ಜವಾಬ್ದಾರಿನ ತುಂಬ ಅಚ್ಚುಕಟ್ಟಾಗಿ ತುಂಬ ಸಮಾಧಾನದಿಂದ ಸರ್ ಎಲ್ಲ ತುಂಬ ನೀಟಾಗಿ ಮಾಡ್ಕೊಟ್ಟಿದ್ದಾರೆ ಸರ್. ಈ ಸಲ ಜಾತ್ರೆ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ವಿ ಸರ್. ಅಷ್ಟು ಚೆನ್ನಾಗಿದೆ ಸರ್ ಜಾತ್ರೆ ಈ ಸಲ, ಅಷ್ಟು ಚೆನ್ನಾಗಿ ಬಂದಿದೆ ಸರ್.
ಎಲ್ಲ
ಕಟ್ಟಿ.
ಇದೇ ಥರ ಸರ್ ನಮ್ಮ ಜಾತ್ರೆ ಪ್ರತಿ ವರ್ಷ ನಡೆಯೋದ್ರಿಂದ ನಮ್ಮ ಸುತ್ತಮುತ್ತ ಊರಿನ ಎಲ್ಲ ಜನಗಳು ಇದೇ ರೀತಿ ನಮಗೆ ಸಹಕರಿಸಿ, ನಮ್ಮ ಜನಾಂಗ ನಮ್ಮ ಊರಿನ ಜನತೆಗಳು ಇದೇ ರೀತಿ ಸಹಕಾರ ಕೊಟ್ಟು ನಮ್ಮ ಊರಿನ ಜಾತ್ರೆ ಇನ್ನೂ ವಿಶೇಷವಾಗಿ ನಡೀಲಿ ಅಂತ ಕೇಳ್ಕೊತೀವಿ sir.
Okay sir.
thank you.